ಅಲ್ಲ ರೀ, ನಾನು ಕಾಂಗ್ರೆಸ್ ಅಲ್ಲ, ಪತ್ರಿಕೆಯಲ್ಲಿ ನಾನು ನೋಡಿದ್ದೀನಿ, ಕೆಲವೊಂದು ಪತ್ರಿಕೆಗಳಲ್ಲಿ ನೋಡಿದ್ದೀನಿ ಆರೋಪ ಮಾಡೋದು.
ಏನ್ ಮಾಡ್ಯಾರ?
ಅವರು ಆರೋಪ ಮಾಡೋದು ಬಹಳ ಸುಳ್ಳದ. ನಾನು ಯಾರ ಮೇಲೂ ಆರೋಪ ಮಾಡ್ಲಿಕ್ಕೆ ಹೋಗೋದಿಲ್ಲ, ಆದರೆ ಹೇಳಿದ್ದಂತೂ ನಿಜ. ನಮ್ಮ ಪಕ್ಷದ ಅಭ್ಯರ್ ಅಭ್ಯರ್ಥಿ ಅನ್ನೋದು ಕಾಂಗ್ರೆಸ್ ಅಭ್ಯರ್ಥಿಗೆ ಬಗ್ಗೆ ಹೇಳಿದ್ದಂತೂ ನಿಜ. ಅದು ನನ್ನ ವೈಯಕ್ತಿಕ ವಿಚಾರದಿಂದ ನಾನು ಹೇಳಿಲ್ಲ. ಕ್ಷೇತ್ರದಲ್ಲಿ ನಾನು ಪ್ರವಾಸ ಮಾಡುವಾಗ ಎಲ್ಲ ಮುಂದುವರೆದಿರ್ತಕ್ಕಂಥ ಸಮಾಜದ ಜನ ಬಂದು ನನ್ನ ಹತ್ರ ಹೇಳೋದು, ಇಲ್ಲ ನಾವು ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಮಾಡ್ತೇವೆ, ಮೋದಿಯವ್ರಿಗೆ ಮಾಡ್ತೇವೆ, ಮೋದಿ ನಿನಗೂ ವೋಟ್ ನಾವು ಮಾಡ್ತೇವೆ ಅಂತಕ್ಕಂಥ ಮಾತು ಅವರು ಹೇಳ್ಯಾರ. ಅದು ಅಲ್ರಿ ಗೌಡ್ರ, ನೀವು ವೋಟ್ ಮಾಡಬೇಕು ಅಂತ ನಾವು ಕೇಳಿ, ನೀ ಏನು ಹೇಳೋದು ಬೇಡ, ನಮಗೆ ನಾವೇ ಮಾಡ್ತೇವೆ, ನಮಗೂ ಕೆಲವೊಂದು ಸಮಸ್ಯೆಗಳದಾವ. ಯಾಕಂತಂದ್ರೆ ಇವರು ರಾ ನಮ್ಮ ಪ ರಾಜು ಆಲ್ಗೂರವರು ಡಿ ಎಸ್ ಎಸ್ ಹಿಂದೆ ಬಂದವರು, ಅವರು ಒಳ್ಳೆಯವರು ಅದಾರ. ಆಮೇಲೆ ನನಗೂ ಕೂಡ ಡಿ ಎಸ್ ಎಸ್ ಬಗ್ಗೆ ತುಂಬ ಅಭಿಮಾನ ಅದ, ನನಗೆ ಗೌರವ ಅದ. ಯಾಕಂದ್ರೆ ನಾನು ಅದೇ ಸಮಾಜದಿಂದ ಬಂದಿರತಕ್ಕಂಥ ವ್ಯಕ್ತಿ, ನನಗೆ ತುಂಬ ಗೌರವ ಅದ. ಆದ್ರೆ ಜನಗಳಿಗೆ ಏನಾಗ್ಯದ ಅಂದ್ರೆ ರಾಜು ಆಲ್ಗೂರವ್ರು ಒಳ್ಳೆಯವ್ರು ಇರ್ಬೋದು ರೀ, ಆದ್ರೆ ಜಾ ರಾಜು ಆಲ್ಗೂರವ್ರ ಹಿಂದಿರ್ತಕ್ಕಂಥ ಕಾರ್ಯಕರ್ತರು ನಮಗೆ ತೊಂದರೆ ಮಾಡ್ಯಾರು, ಇವಾಗ ಗೆದ್ದು ಬಂದರ ಅನ್ನೋದು ಭಯ ನಮ್ಮ ಮನಸ್ಸಿನಲ್ಲಿ ಅದ ಅಂಥೇಳಿ ಹೇಳಿದ್ದಂತೂ ನಿಜಪ್ಪ. ಅದಕ್ಕಾಗಿ ಆ ಮಾತನ್ನು ಈ ಸಂದರ್ಭದಲ್ಲಿ ನಿಮ್ಮ ಪತ್ರಿಕೆಯಲ್ಲಿ ನೋಡಿದ್ದೀನಿ, ಅದು ನೋಡಿ ನಾ ಹೇಳಿದ್ದೀನಿ. ಆಮೇಲೆ ಇನ್ನೊಂದೇನು, ಜಿಲ್ಲೆಯಲ್ಲಿ ಮುಂದುವರೆದ ಸಮಾಜಗಳಿಗೆ Ramesh Jigajinagi ಅವರು ಅನ್ಯಾಯ ಮಾಡ್ಯಾರ ಅಂತ ಹೇಳ್ತಾರೆ. ಇದು ಮಹಾ ಹೇಳ್ದವ್ರದ್ದು ಮಹಾಪಾಪ ಇದು. ನಾನು ಯಾವತ್ತೂ ಕೂಡ ಮುಂದುವರೆದ ಸಮಾಜಗಳ ಬಗ್ಗೆ ನಾನು ಹೇಳಿಲ್ಲ. ಉತ್ತರ ಕರ್ನಾಟಕ ಬರೀ ಬಿಜಾಪುರದಲ್ಲಿ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದಲ್ಲಿ ಎಷ್ಟು ಜನ ನನ್ನ ವಯಸ್ಸಿನ ಲಿಂಗಾಯತ ಸಮುದಾಯದ ಜನ ಆದರೋ ಅವರೆಲ್ಲರಿಗೂ ಕೂಡ ರಾಮಕೃಷ್ಣ ಹೆಗಡೆ ಪಟೇಲರಿದ್ದಾಗ ಸಹಾಯ ಮಾಡಿದವ್ರು ಯಾರ್ಯಾರು ಇದ್ರೆ ಅದು Ramesh Jigajinagi. ಉತ್ತರ ಕರ್ನಾಟಕದಲ್ಲಿ ನೋಡ್ರಿ, ಬೆಳಗಾಮಲ್ಲಿ ಎ ಬಿ ಪಾಟೀಲ್ರು, ಆಮೇಲೆ ಉಮೇಶ್ ಕತ್ತಿ ಅವರು ಬೆಳಿಬೇಕಾದ್ರೆ ಹೆಗಡೆಯವ್ರು ಕರೆದು ಈ ಹುಡುಗ ಅವ್ರ ತಂದೆ ತೀರಿ ಹೋಗ್ಯಾನ, ಇವನು ಬೆಳಿಬೇಕು ಆ ಕ್ಷೇತ್ರದಲ್ಲಿ ಹೇಳ್ ಹೇಳಿದಾಗ ನಾನು ಹೆಗಲ ಮೇಲೆ ಕುಂದಿರಿಸ್ಕೊಂಡು ಉಮೇಶ್ ಕತ್ತಿನ ಬೆಳೆಸ್ ಬೆಳೆಸ್ ಬೆಳೆಸಿರ್ತಕ್ಕಂಥದ್ದು ಹೆಗಡೆಯವ್ರ ಮಾತು ಕೇಳಿ ಅದು ನಾನು. ಆಮೇಲೆ ಬೀದರ್ನಲ್ಲಿ ಬಸವರಾಜ್ ಅಟ್ಟೂರವ್ರನ್ನ ಯಾರೋ ಇಂಡಸ್ಟ್ರಿ ಕರ್ಕೊಂಡು ಬಂದು ಕರ್ಕೊಂಡ್ಬಂದು ಈ ಹುಡುಗನಿಗೆ ನಾ ಸಹಾಯ ಮಾಡ್ತೀನಿ ರೀ, ಇದಕ್ಕೆ ಟಿಕೆಟ್ ಕೊಡಿಸ್ರಿ ಅಂದರು, ಅವನಿಗೆ ಟಿಕೆಟ್ ಕೊಡ್ಸೀನಿ. ನಾ ಯಾರ್ದತ್ ಹೆಸರು ಹೇಳ್ರಿ, ಉಮೇಶ್ ಕತ್ತಿ ಆಗಿರ್ಬೋದು, ಎ ಬಿ ಪಾಟೀಲ್ರಾಗಿರ್ಬೋದು, ಆಮೇಲೆ ಬೆಳಗಾಂನಲ್ಲಿ ನಮ್ಮ ಕಾಗೆ ಅವರಾಗಿರ್ಬೋದು, ಈ ಕಾಂಗ್ರೆಸ್ನಾಗ ಅದಾರ ಕಾಗೇರವರಾಗಿರ್ಬೋದು, ಅಥವಾ ಲಕ್ಷ್ಮಣ ಸವದಿಯವರಾಗಿರ್ಬೋದು. ನಾವು ಒಂದು ಹೆಸರು ಹೇಳಲೆ, ಎರಡು ಹೆಸರು ಹೇಳಲೆ ಲಿಂಗಾಯತ ಸಮಯದ ಸಮುದಾಯದ ಜನರನ್ನ ನಾನು ಎಲ್ಲರನ್ನೂ ನನ್ನ ಜೊತೆ ಕಟ್ಕೊಂಡು ನಾನು ರಾಜಕಾರಣ ಮಾಡಿದ್ದೀನಪ್ಪ. ನನಗೆ ನಾನು ಪ ನಾನು ನಿಜವಾಗಿ ಯಾವತ್ತೂ ಕೂಡ ಅವ್ರು ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾವ ಸಮಾಜಕ್ಕೂ ಮಾಡಿಲ್ಲ. ಇವರು ನಾನು ಬೆಳಿ. ಆಮೇಲೆ ಇನ್ನೊಂದು ಭಾಳ ವಿಚಿತ್ರವಾದಂಥದ್ದು ಅಂದರೆ ನಮ್ಮ ಜಿಲ್ಲೆನಲ್ಲಿ ಬಸನಗೌಡರ ಮಂತ್ರಿ ತಪ್ಪಿಸಿದವ ನಾನೇ ಅಂತ ಹೇಳ್ಯಾರ. ಒಂದೊಂದಾಗಿ ಬಿಡಿಸಿ ಹೇಳ್ತೀನಿ. ಬಸವರಾಜ್ ಅವರು ಬ Yatnal ಅವ್ರಿಗೆ ನಾನು ಯಾವತ್ತೂ ಕೂಡ ಅನ್ಯಾಯ ಮಾಡಿಲ್ಲ, ಈಗೂ ಮಾಡಿಲ್ಲ, ಹಿಂದೂ ಮಾಡಿಲ್ಲ. ನೋಡ್ರಿ, ನನಗೆ ಅವರು ಅವ್ರಿಗೂ ಗೊತ್ತದ ಅದು ಬಸನಗೌಡ್ರಿಗೆ. ನನಗೆ ಬ-, ಪಾರ್ಲಿಮೆಂಟ್ನಲ್ಲಿ ಕರೆದು, ಅವಾಗ ನಾನು ಎಲ್ಲಿದ್ದ, ಹೆಗ್ಡೆಯವ್ರ ಜೋಡಿ ಇದ್ದ. ನನಗೆ ವೆಂಕಯ್ಯ ನಾಯ್ಡು ಅವರು, ಅನಂತ್ ಕುಮಾರ್ ಅವರು, ಆಮೇಲೆ ಪ್ರಮೋದ್ ಮಹಾಜನ, ಮೂರು ಜನ ನನಗೆ ಸೆಂಟ್ರಲ್ ಹಾಲಿಗೆ ಬಂದು ನೀವು ಸ್ಪೀಕರ್ ರೂಮಿಗೆ ಬರಬೇಕು ಅಂತ ಹೇಳಿದ್ರು.
ಪ್ರಮೋದ್ ಮಹಾಜನ್ ಪ್ರಮೋದ್ ಮಹಾಜನ್
ಅಲ್ಲಿ ಹೋಗಿ ಕೂತು ನಾವು ಮಾತಾಡ್ದಾಗ ಏನು ಅಂದ್ರೆ, ಇಲ್ಲ ನಿನಗೆ ದೇಶದಲ್ಲಿ ಯಾವ ಮಂತ್ರಿ ಬೇಕೋ ಅದನ್ನು ನಾವು ಮಂತ್ರಿ ಕೊಡ್ತೇವೆ, ನೀನು ಬಿಟ್ಟು ವಾಜಪೇಯಿದವ್ರ ಜೊತೆ ಬರಬೇಕು ಅಂತ ಹೇಳಿದ್ರು. ಏಯ್ ಪ್ರಮೋದ, ಅವ್ರಿಗೆ ಹೇಳಿದ್ನ, ಪ್ರಮೋದ ರಾಮಕೃಷ್ಣ ಹೆಗಡೆಕ್ಕಿಂತ ದೊಡ್ಡದೇನು ನಿಂತ ಮಂತ್ರಿಕಿ, ನಾನು ನಾ ಸತ್ರ ಬರೋದಿಲ್ಲಪ್ಪ, ಆದ್ರೆ ಮುಂದೆ ಜೀವನದಲ್ಲಿ ನಾನು ಬೇರೆ ಪಕ್ಷ ಸೇರೋದಾದ್ರೆ ನಾ ಕಾಂಗ್ರೆಸ್ಗಂತೂ ಸೇರೋದಿಲ್ಲ, ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅನ್ಯಾಯ ಮಾಡ್ಯಾರ ಅವರು, ನಾ ಸೇರೋದಾದ್ರೆ ನಿನ್ನ ಪಕ್ಷನೇ ಸೇರ್ತೀನಿ ಅಂತಕ್ಕಂಥ ಮಾತು ಅವತ್ತು ಹೇಳಿದ್ದ. ಆದರೆ ಇವತ್ತು ಮಂತ್ರಿ ಮಾಡೋ ಇಚ್ಛಾ ಅದಲ್ಲ Bijapur ಜಿಲ್ಲೆಯಲ್ಲಿ. ನನ್ನ ಸ್ನೇಹಿತದ ನಾವು ಯಾರು ಬಸನಗೌಡರು, ಬಸನಗೌಡರು ಮಂತ್ರಿ ಮಾಡಿದ ಅಂತ ಹೇಳ್ದವ ನಾನು, ಅವ ಲಿಂಗಾಯತರವಲ್ಲ ಬಸನಗೌಡರು. ಈಗ ರವಿ ಪಾಟೀಲ್, ರವಿ ಪಾಟೀಲ್ರು ಅವ್ರಿಗೆ ವಿರೋಧ ಮಾಡ್ಯಾರ ಅಂತ ಹೇಳಿ ಅದನ್ನು ಭಾಳ ಜನ ಮಾತಾಡ್ತಾರ. ನಾ ಯಾವತ್ತೂ ಮಾಡ್ಲಕ್ಕೆ ಹೋಗಿಲ್ಲ. ಇವತ್ತು ದಾದಾಗೌಡ್ರು ಇದ್ದಿದ್ರೆ ಇದೆಲ್ಲ ಪರಿಸ್ಥಿತಿ ಗೊತ್ತಾಗ್ತಿತ್ತು, ಅವ ಹೆಂಗೆ ಎಮ್ ಎಲ್ ಎ ಆದ, ಅವ್ನಿಗೆ ಯಾರು ಎಮ್ ಎಲ್ ಎ ಮಾಡಿದ್ರು, ಇದೆಲ್ಲನೂ ಗೊತ್ತಾ ಆಗ್ತಿತ್ತು ಖರೆ. ಆದ್ರೆ ಪಾಪ ಪುಣ್ಯಾತ್ಮ ಅವರು ಇವತ್ತು ನಮ್ಮ ನಿಮ್ಮ ಮಧ್ಯೆ ಇಲ್ಲ, ಅವ್ರು ಇದ್ದಿದ್ರೆ ಗೊತ್ತಾಗ್ತಿತ್ತು. ಹಿಂಗೆ ನೋಡ್ರಿ, ಇಂಥವೆಲ್ಲ ಅಪವಾದನೆಗಳು ನೋಡ್ರಿ. ಆ ಮೀಸಿ ಮಲ್ಲುಗ, ನಮ್ಮ ಬಳ್ಳೊಳ್ಳಿ ಮಲ್ಲನಗೌಡಗ ನಾವು ವಿರುದ್ಧ ಮಾಡೀನಿ ಅಂತ ಹೇಳ್ತಾರೆ.
ಜಿಲ್ಲಾ
ಅವನೇ ನೋಡ್ರಿ, ಅವನೇ ಜಿಲ್ಲಾ ಪರಿಷತ್ನಾಗ ವಿರುದ್ಧ ಮಾಡೀನಿ ಅಂತ ಹೇಳ್ತಾರೆ. ಅವನು ಜಿಲ್ಲಾ ಪರಿಷತ್ ಮೆಂಬರ್ ಆಗ್ಲಕ್ಕೆ ಪ್ರಯತ್ನ ಮಾಡ ಮಾಡ್ಬೇಕಂತ ಹೇಳಿ ಅವನು ಅತ್ಯಂತ ಅವತ್ತಿಂದ ಈಗ ಭಾಳ ದೊಡ್ಡ ದೊಡ್ಡ ಮನುಷ್ಯರಾಗ್ಯಾರ ಅವರು. ಅವರೆಲ್ಲ ಮರ್ತಾರ, ಅವ್ರದ್ದು ಅವ್ರು ಮರ್ತು ಬಿಟ್ಟಾರೆಲ್ಲ. ಅದ್ರ ಬಗ್ಗೆ ನಾ ಏನೂ ಹೇಳಕ್ಕೆ ಹೋಗೋದಿಲ್ಲ. ಅವ್ರ ಪರಿಸ್ಥಿತಿ ಏನು ಇತ್ತು ಅನ್ನೋದು ಅವ್ರ ಮನಸ್ಸಿಗೆ ಅವರೇ ಖಾತ್ರಿ ಮಾಡ್ಕೊಳ್ಳಿ. ಆದರೂ ಕೂಡ ಇವತ್ತು ನಾ ಅದ್ರ ಬಗ್ಗೆ ಮಾತಾಡೋದಿಲ್ಲ. ಆಮೇಲೆ ಬಿ ಜಿ ಪಾಟೀಲ್ರು ಅವರು ನನ್ನ ಜೊತೆ ಇದ್ದವರು. ಆಮೇಲೆ ಅವ್ರು ಯಾವುದ್ಯಾವುದೋ ಕಾರಣಕ್ಕೆ ತಾವೇ ಬಿಟ್ಟು ಹೋಗ್ಯಾರಪ್ಪ, ನಾನೇನು ಬಿಟ್ಟು ಹೋಗತ್ತೆ ಅಂತೂ ಹೇಳಲಿಲ್ಲ. ರವಿ ಪಾಟೀಲ್ರಾಗಲಿ, ಬಿ ಜಿ ಪಾಟೀಲ್ರಾಗಲಿ, ನಮ್ಮ ಬಸನಗೌಡರಾಗಲಿ, ಇವರೆಲ್ಲರಿಗೂ ನಾನು ಸಂಪೂರ್ಣ ನಾನು ನಾನು ಸಹ ಸಹಕಾರ ಮಾಡಿದ್ದೀನಿ ಅವ್ರಿಗೆ. ಅವರು ಅವ್ರು ಬಹುಶಃ ಮರ್ತಾರ ಅವರೆಲ್ಲ. ಅದು ಅದೇನೋ ಗೊತ್ತಿಲ್ಲದವರು ಕೆಲವೊಬ್ರು ಹೇಳ್ತಿರ್ಬೇಕು, Ramesh Jigajinagi ಲಿಂಗಾಯತರಿಗೆ ದೊಡ್ಡ ಸಮಾಜಗಳಿಗೆ ಅನ್ಯಾಯ ಮಾಡ್ಯಾನ ಅಂತ ಹೇಳ್ತಿರ್ಬೇಕು. ನಾನು ಯಾವತ್ತೂ ಕೂಡ ಅನ್ಯಾಯ ಮಾಡಿಲ್ಲ ಅಂತಕ್ಕಂಥ ಮಾತವನ್ನು ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಿ ಹೇಳ್ತೇನೆ.
ದೇಶಮುಖ ಮನಗುಳಿ ಮನಗುಳಿ ದೇಶಮುಖ ಹೇಳಿನಿ ಹೇಳಿನಿ
ಆಮೇಲೆ ನೋಡ್ರಿ, ಇನ್ನೊಂದು ಮನಗುಳಿ ಮಾಮ, ನಾ ಮಾಮನೇ ಹೇಳ್ತೇವೆ ಮನಗುಳಿ ಅವ್ರಿಗೆ.
ಎಲ್ಲ ಹೇಳಿನಿ.
ಅವರು ಶಾಸಕರಿದ್ದಾಗ ಅವ್ರಿಗೂ ಕೂಡ ಅವರು ಮಂತ್ರಿ ಆಗಲಿ ಅಂಥೇಳಿ ನಾನು ಹಠ ಮಾಡಿ, ನಾನು ನಮ್ಮ ಸ ಪಕ್ಷದವ್ರ ಜೊತೆ ಹಠ ಮಾಡಿ ಹಿರಿಯರ ಜೋಡಿ ನಾನು ಮಾಡಿದ್ದೀನಪ್ಪ. ಆಮೇಲೆ ಟಿಕೆಟ್ ತಪ್ಪಿಸ್ತೆ ತಪ್ಸ್ಯಾರ ಇವರು ಅಂತ ಹೇಳ್ತಾರೆ. ನಾನು ನಾನು ಪಕ್ಷದ ಅಧ್ಯಕ್ಷನ ಅಥವಾ ಹೈಕಮಾಂಡ ನಾನು, ನಾನ್ಯಾಕೆ ಇವ್ರದ್ದೆಲ್ಲ ಟಿಕೆಟ್ ತಪ್ಪಿಸ್ಲಕ್ಕೆ ಹೋಗಿ? ನಾ ಎಂಥ ಎಂದೂ ಕೂಡ ಅಂಥ ಕೆಲಸ ನಾನು ಮಾಡ್ಲಕ್ಕೆ ಹೋಗಿಲ್ಲ. ಯಾರ್ಯಾರು ನನಗೆ ಅನ್ಯಾಯ ಮಾಡ್ಯಾರಲ್ಲ ನನಗೆ ಅನ್ಯಾಯ ಮಾಡಬೇಕಂತ ಯಾರು ಬಯಸ್ಯಾರಲ್ಲ ಅವ್ರಿಗೂ ಕೂಡ ನಾ ಎಂದೂ ಶಾಪ ಹಾಕಿಲ್ಲ. ನಾ ಇಷ್ಟೇ ನನಗೆ ಅನ್ಯಾಯ ಮಾಡಿದವ್ರಿಗೆ ದೇವ್ರಿಗೆ ಅರ್ಜಿ ಹಾಕೀನಿ, ದೇವರೇ ನಿನಗೆ ಬಿಡ್ತೀನಪ್ಪ ನಾನು, ಅವ್ರು ನೋಡಿ ಹಿಂಗೆ ಮಾಡ್ಯಾರ ನನಗಂತ ಹೇಳಿ ನಾ ಸುಮ್ಮನೆ ಕೂತ್ಬಿಟ್ಟಿನಿ. ಯಾರಿಗೂ ನಾನಂತೂ ಏನೂ ಮಾಡಿಲ್ಲ, ತಮ್ಮಷ್ಟಕ್ಕೆ ತಾವೇ ಒಬ್ಬೊಬ್ಬರು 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 ದೇವರ ಅವ್ರನ್ನ ಬಾಲ ಕತ್ತರಿಸಿ ಮನ್ಯಾಗ ಕುಂದಿರ್ಸ್ಯಾನ ನೋಡಿ. ಇಷ್ಟು ಮಾತ್ರ ಈ ಸಂದರ್ಭದಾಗ ನಾ ಹೇಳ್ತೀನಿ.
ಸರ್, ಈಗ ಇನ್ನೊಂದು ರಾಜು ಅಲಗೂರ್ ಏನ್ ಹೇಳ್ತಾರೆ, ನಾ ತಂದೆಗೆ ಹುಟ್ಟಿದವನದೀನಿ, ನಾನು ತಂದೆಗೆ ಹುಟ್ಟಿದವನದೀನಿ, ಲಿಂಗಾಯತರ ಬಗ್ಗೆ ಒಂದೇ ಒಂದು ಮಾತು ಏನಾದ್ರು ಮಾಡಿದ್ರೆ ಅವ್ರ ಕಡೆ ದಾಖಲಾತಿಗಳಿದ್ದಾವೆ, ಕಣದಿಂದ ಹಿಂದೆ ಸರಿತಾರೆ.
ತಡಿಯಪ್ಪ, ಅವನ ಅಲ್ಲಪ್ಪ, ನಾನು ಲಿಂಗಾಯತರ ಅನ್ಯಾಯ ಮಾಡ್ಯಾನಂತ ನಾ ಎಲ್ಲರೂ ಹೇಳಿದ್ನಾ?
ಅವನ ಹೆಸರೇ ಅವನ ಹೆಸರೇ ತಗೊಂಡಿಲ್ಲ.
ಅವನು ತಾನು ತನ್ನ ಮನಸ್ಸಿಗೆ ತಿಳ್ಕೊಂಡು ಹಂಗೆ ಹೇಳ್ತಾನ, ನಾನಂತೂ ಹೇಳಕ್ಕೆ ಹೋಗಿಲ್ಲ. ಆದರೆ ಪಕ್ಷದ ಪ್ರಚಾರಕ್ಕೆ ಹೋದಾಗ ಪ್ರಚಾರದಲ್ಲಿರ್ತಕ್ಕಂಥದ್ದು ಏನು ಸಾಮೂಹಿಕ ಜನ ಇರ್ತಾರೆ, ಎಲ್ಲ ಪಕ್ಷದವ್ರು ಇರ್ತಾರೆ, ಹಿರಿಯರು ಇರ್ತಾರೆ, ಕಿರಿಯರು ಇರ್ತಾರೆ. ಅವ್ರು ಹೇಳಿದ್ದೇನು ಅಂತಂದ್ರೆ, ನೋಡ್ರಿ ನೀವು ನೀವು ಗೆದ್ದು ಬಂದ್ರೆ ನಲ್ವತ್ತೈದು ವರ್ಷ ಯಾರಿಗೂ ತೊಂದರೆ ಮಾಡಿಲ್ಲ, ಜೀವನಾಗ ಯಾರಿಗೂ ತೊಂದರೆ ಮಾಡಿಲ್ಲ, ಯಾವ ಸಮುದಾಯಕ್ಕೆ ಮಾಡಿಲ್ಲ, ನೀ ದಲಿತದಿ.
ಅಭಿಪ್ರಾಯ.
ರಾಜು ಆಲ್ಗೂರ್ ಅವ್ರು ಗೆದ್ದು ಬಂದು ಬಂದ್ರೆ ಅವ್ರು ಚಲೋ ಮನುಷ್ಯ ಇರ್ಬೋದು ರಾಜು ಆಲ್ಗೂರ್ ಅವರು. ಆದ್ರೆ ದಲಿತ ಸಂಘರ್ಷ ಸಮಿತಿಯ ಹುಡುಗ ತಮ್ಯಾಗಳು ಏನದಾರ, ಅದು ನಮ್ಮ ಸಮಾಜದ ವಿರುದ್ಧ ಕಾಲು ಕೆದರ್ತಾರೆ ಹಳ್ಳ್ಯಾಗ ಅನ್ನೋದು ಹೇಳಿದವರು ಜನ. ಅದು ನಾನು ಯಾವತ್ತೂ ಕೂಡ ಅನ್ಲಕ್ಕೆ ಹೋಗಿಲ್ಲ. ಸ ಅದು ಏನಪ್ಪ ಡಿ ಎಸ್ ಎಸ್ ಬಗ್ಗೆ ನಾನು ನಾನು ಒಬ್ಬ ದಲಿತ ಮನುಷ್ಯ ಅದೀನಿ, ಆ ಡಿ ಎಸ್ ಎಸ್ ಬಗ್ಗೆ ನನಗೆ ತುಂಬ ಗೌರವ ಐತೆ.
ಸರ್, ಎಚ್ ಡಿ ರೇವಣ್ಣ ಬಂಧನ ಆಗಿದೆ.
ಆ
ಎಚ್ ಡಿ ರೇವಣ್ಣ ಅವ್ರ ಬಂಧನ ಆಗಿದೆ.
ರೇವಣ್ಣ ರೇವಣ್ಣ
ಅದು ಎಚ್ ರೇವಣ್ಣವರು ಬಂಧನದಲ್ಲಿ ಇರ್ಬೋದು, ಅದು ಕಾನೂನು ವ್ಯವಸ್ಥೆ, ಅದು ನಮ್ಮದು ವ್ಯವಸ್ಥೆ ಅಲ್ಲ. ಕಾನೂನು ಹೆಂಗಿರ್ತದೋ ಹಂಗೆ ಆಗ್ತದಪ್ಪ ಅಷ್ಟೇ. ಅದ್ರ ಬಗ್ಗೆ ನಾ ಏನು ಹೆಚ್ಚಿಗೆ ಮಾತಾಡೋಕ್ಕೆ ಹೋಗೋದಿಲ್ಲ.
ಅಲ್ಲ, ಮತದಾನ ಮತದಾನದ ಮೇಲೆ ಇಫೆಕ್ಟ್ ಆಗುತ್ತಾ ಅಂತ, ಮತದಾನದ ಮೇಲೆ ಇಫೆಕ್ಟ್ ಆಗುತ್ತಾ
ಆ ಮತವಾದದ ಮೇಲೆ ಏನು ಇಫೆಕ್ಟ್ ಆಗ್ತದೆ ರೀ?
ಮತ್ ನಿಮ್ಮವ್ರ ಅವರು ಇವರು ಮೈತ್ರಿ ಅವರು.
ಈ ಕಡೆ ಭಾಗ ಇಲ್ಲ.
ಏನೂ ಆಗೋದಿಲ್ಲ. ಯಾವುದು ಒಂದು ಪೈಸಾದಷ್ಟು ಅದ್ರದ್ದು ಪರಿಣಾಮ ಉತ್ತರ ಕರ್ನಾಟಕದಲ್ಲಿ ಆಗೋದಿಲ್ಲ.
ಅಂದ್ರೆ ಈಗ ಈ ರಾಸಲೀಲೆ ಪ್ರಕರಣ ಬಿಜೆಪಿಗೂ ಮುಜುಗರ ತಂದೈತೆ ಅನ್ನುವಂಥದ್ದು ಚರ್ಚೆ.
ಹಾಂ,
ಈ ರೇವಣ್ಣ ಅವರ ಪುತ್ರನಿಂದ ಪ್ರಜ್ವಲ್ ರೇವಣ್ಣ ರಾಸಲೀಲೆ ಬಿಜೆಪಿಗೂ ಮುಜುಗರ ತಂದ
ಬಿ ಜೆ ಪಿಯವ್ರಿಗೆ ಯಾಕೆ ಬರ್ತದೆ ರೀ ಮುಜುಗರ? ಅವ್ರ ಪಕ್ಷದವ್ರಿಗೆ ಆಗ್ತಿರ್ಬೇಕು.
ಮೈತ್ರಿ ಆಗಿದೆ, ಮೈತ್ರಿ ಆಗಿದ್ದಕ್ಕ ಸ್ವಲ್ಪ.
ಅದೇನು ಆಗೋದಿಲ್ಲ, ಅದೇನು ತಲೆಯನ್ನು ತೆಗೆದುಬಿಡ್ರಿ, ಅದು ಯಾವ ಮುಜುಗರನೂ ಆಗೋದಿಲ್ಲ, ಏನೂ ಆಗೋದಿಲ್ಲ.
ಈಗ ಸರ್, ಮಾ ಬಿಸಿಲಿನ ಇದು ಜಾಸ್ತಿ ಇರೋದ್ರಿಂದ ಚುನಾವಣಾ ಆಯೋಗಕ್ಕೆ ಕೆಲವರು ಡಿಮ್ಯಾಂಡ್ ಮಾಡ್ತಿದ್ದಾರೆ, ನಿಮ್ಮ ಪಕ್ಷದಿಂದನೂ ಮನವಿ ಮಾಡಿದ್ದಾರೆ, ಅಂದ್ರೆ ಸ್ವಲ್ಪ ಟೈಮನ್ನ ಬದಲಾವಣೆ ಅಥವಾ ಎಕ್ಸ್ಟೆಂಡ್ ಮಾಡಿ ಅಂತ ಹೇಳಿ.
ಎಕ್ಸ್ಟೆಂಡ್ ಎಕ್ಸ್ಟೆಂಡ್ ಮಾಡಿ.
ಅದಕ್ಕೆ ನಿಮ್ಮ ಇಲ್ಲಿಂದನೂ ಏನಾದ್ರು ಆ ಥರದ್ದು ಮನವಿ ಮಾಡ್ತೀರಾ ಹೇಗೆ?
ಡಿ ಸಿ ಅವ್ರ ಜೋಡಿ ಮಾತಾಡ್ರಿ. ನಾವು ಮೊನ್ನೆ ಮೊನ್ನೆ
ನಾವು ಅದ್ರ ಬಗ್ಗೆ ಮನವಿ ಮಾಡ್ಕೋತೇವಪ್ಪ ಡಿ ಸಿ ಅವರು, ಅಷ್ಟು ಹೇಳ್ತೇನೆ.
ಸರಿ.
ಇನ್ನೊಂದು ಎಚ್ ಸಿ ಮಹದೇವಪ್ಪ ಅವರು ಮಿನಿಸ್ಟರ್ ಪ್ರಚಾರ ಸಭೆಯಲ್ಲಿ
ಹಾಂ, ಎಂದು ಅಂದಿಲ್ಲ. ಅದು ಅವರಿಗೆ ಅವ್ರು ಏನು ಹೇಳ್ತೀರಿ, ಭಯ ಭಯ Ramesh Jigajinagi ಭಯ ಎಷ್ಟು ಅನ್ನೋದು ನೀವು ತಿಳ್ಕೊರಿ ನನ್ನ ಸ್ನೇಹಿತರು. Ramesh Jigajinagi ಅವೇನು ಕಾಡ್ಯಲ್ಲ ಅಥವಾ ದೆವ್ವ ಅಲ್ಲ, ಆದರೆ ರಾಜಕಾರಣದಲ್ಲಿ ವಿರೋಧ ಇರ್ತಕ್ಕಂಥ ಜನರಿಗೆ ಎಷ್ಟು ಭಯ ಅನ್ನೋದು ತಿಳ್ಕೊರಿ. ಅದಕ್ಕೆ ಕಾರಣ ಏನೂ ಇಲ್ಲ. ಒಂದಿನ ನಾನು ಜಾತಿ ಮಾಡಲಿಲ್ಲ, ಜಾತಿಗೆ ಅನ್ಯಾಯ ಮಾಡ್ಲಕ್ಕೆ ನಾನು ಬಿಡಲಿಲ್ಲ. ಹಿಂದೆ ಇವ್ರು ನೋಡ್ರಿ, ಹನ್ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ತೆಗೆದು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಕೊಟ್ಟರು. ಒಬ್ಬರೇ ದನಿ ಎತ್ತದೇನ್ರಿ? ರಾಜು ಆಲ್ಗೂರ್ ಅವ್ರು ಎತ್ತದ್ರ ಕಾಂಗ್ರೆಸ್ ಅಧ್ಯಕ್ಷ. ಇವತ್ತು ಮಾದೇವಪ್ಪ ಅದೇ ಕೇಂದ್ರದ ರಾಜ್ಯದಲ್ಲಿ ಅದೇ ಮಂತ್ರಿ ಅದನ್ನ ಸಮಾಜ ಕಲ್ಯಾಣ ಎತ್ತದನ. ಹಿಂದೆ ಇಂಥ ಒಂದು ಸಮಾಜ ಸಮಯ ಬಂದಾಗ ನನ್ನ ರಾಜೀನಾಮೆ ಕ್ಯಾಬಿನೆಟ್ನಲ್ಲಿ ರಾಜೀನಾಮೆ ಕೊಟ್ಟಿದ್ದೆ ನಾನು. ಆದ್ರೆ ಅವತ್ತಿನ ಹಿರಿಯರು ಬೇಡ, ರಾಜೀನಾಮೆ ಕೊಡಬೇಡ, ನೀನೇನು ಪ್ರಪೋಸಲ್ ಕೊಟ್ಟಿದ್ದೀ ಅದನ್ನು ನಾವು ಮಂಜೂರಿ ಮಾತಾ ಮಾಡ್ತೇವೆ ಅಂತ ಹೇಳಿದ ಮೇಲೆ ನಾನು ಸುಮ್ಮಾಗೀನಿ. ಇವತ್ತು ಅದೇನು ಆ ಗಂಗಾ ಕಲ್ಯಾಣ ಯೋಜನೆ ಅದೇನು ಸುಮ್ಮನೆ ಬಂದ್ಬಿಡ್ತಾ? ಅಥವಾ ರಾಜ್ಯದಲ್ಲಿ ಹಾಸ್ಟೆಲ್ಗಳು ಮಾಡಿದೇವಪ್ಪ, ವಸತಿ ಶಾಲೆಗಳು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಅದೇನು ಸುಮ್ಮನೆ ಆಯಿತಾ? ಇವೆಲ್ಲ ಕಾರಣಕ್ಕೆ ನಾನು ಹೊಡೆದಾಟ ಮಾಡದೆ ಅವತ್ತು ಸಮಾಜ ಕಲ್ಯಾಣ ಮಂತ್ರಿ ಇದ್ದಾಗ ಅನ್ನೋ ಕಾರಣಕ್ಕೆ ಇವೆಲ್ಲವೂ ಕೂಡ ಆಗ್ಯಾವ. ಇವರಂಥ ಸಣ್ಣ ಮನಸ್ಸು ನನಗಂತೂ ಇಲ್ಲ. ದೇವ್ರು ಭಾಳ ದೊಡ್ಡ ಮನಸ್ಸು ಕೊಟ್ಟಾನ. ಯಾಕಂದ್ರೆ ಸಂಕೋಚದ ಮನೋಭಾವನೆ ಹತ್ತಿರದ ನಮ್ಮದಟ್ಟೆ ಜಾ ಜಾತಿ ಕುಂಡಿ ಕುಂಡಳಿ ಒಳಗೆ ಅಡ್ಡಾಡೋ ಮನುಷ್ಯ ನಾನಲ್ಲ. ಸಮಾಜವನ್ನು ಬಿಟ್ಟು ಸಮಾಜ ಎದಕ್ಕೆ ಬೇಕು? ಸಂಘಟನೆಗೆ ಬೇಕು. ಸಮಾಜದ ಅದು ಕೆಲಸ ಬೇರೆ. ಆದರೆ ರಾಜಕಾರಣದಲ್ಲಿ ಸಮಾಜ ಪಮಾಜ ನಡೆಯುವುದಿಲ್ಲ. ಎಲ್ಲ ಸಮಾಜಗಳು ಒಟ್ಟು ಕರ್ಕೊಂಡು ಹೋದ್ರೆ ಒಳ್ಳೆಯ ಸುಂದರವಾದಂಥ ರಾಜಕಾರಣ ಆಗ್ತದೆ ಅನ್ನೋದು ರಾಮಕೃಷ್ಣ ಹೆಗಡೆ ಮತ್ತು ಪಟೇಲರಿಂದ ಕಲ್ತಾನು ನಾನು. ನನಗ್ಯಾರು ಬುದ್ಧಿ ಆ ವಿಷಯದಾಗ ಹೇಳೋದು ಬೇಡ
ಸರ್, ಮೋದಿ ಮುಖ ನೋಡಿ ವೋಟ್ ಹಾಕಿದ್ರೆ ಹೊಟ್ಟೆ
ರೀ. ಅಲ್ರಿ, ಹೇಳ್ತಾರೆ ಅವರು ಕಾಂಗ್ರೆಸ್ನವರು, ಅವರು ಹೊಟ್ಟೆ ತುಂಬಿಸ್ಕೊಳಕ್ಕೆ ಹೇಳ್ತಿರ್ಬೇಕಪ್ಪ.
ಅವ್ರ ಹೊಟ್ಟೆ ತುಂಬಿಸೋಳಕ್ ರಾಜಕಾರಣ ಮಾಡ್ತಾರೆ. ಹಾಂ,
ಆದ್ರೆ ನೋಡ್ರಿ, ಒಂದು ಮಾತಂತೂ ನಿಜ ಅದ, ಜಗತ್ತಿನ ಯಾವ ಶಕ್ತಿಯೂ ಕೂಡ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನನ್ನ ನನ್ನ ವೈಯಕ್ತಿಕ ಸ್ಪಷ್ಟವಾದಂಥ ಅಭಿಪ್ರಾಯ ಅದು. ಯಾಕಂತಂದ್ರೆ ಭಾಳ ಹತ್ತಿರದಿಂದ ನಾನು ಇದ್ದವನು ಅವ್ರ ಜೋಡಿ, ಅವ್ರ ಕೆಲಸಗಳು ಅವ್ರು ನೋಡ್ರಿ ಅಂಥ ಪುಣ್ಯಾತ್ಮ. ನೀವು ಅರ್ಥ ಮಾಡ್ಕೊರಿ, ನಮ್ಮ ಮನೆಯೊಳಗೆ ನಮ್ಮ ತಾಯಿ ಸತ್ರ ಯಾರ್ಯಾರೇ ಒಂದು ತಾಸಿನಾಗ ಹೋಗಿ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ತಾರೇನ್ರಿ? ಇದು ಹೇಳ್ರಿ ನೋಡೋಣ. ನಾವು ಎಂಟು ದಿವಸ ಹತ್ತು ದಿವಸ ನಮ್ಮ ತಾಯಿ ತಂದೆ ಸತ್ರ ನಾವು ಮನೆ ಬಿಟ್ಟು ಹೊರಗೆ ಬರೋದಿಲ್ಲ. ಆ ಪುಣ್ಯಾತ್ಮ ಒಂದು ತಾಸಿನಾಗೆ ತನ್ನ ಸ ದೇಶ ದೊಡ್ಡದು, ನನ್ನ ತಾಯಿ ದೊಡ್ಡವ ದೊಡ್ಡಕ್ಕಲ್ಲ ಅಥವಾ ನನ್ನ ತಂದೆ ದೊಡ್ಡವಲ್ಲ ಅಂತ ಹೇಳ್ಕೊಂಡ ಮನುಷ್ಯ ದೈವ ಪುರುಷ. ಅವ್ರ ಬಗ್ಗೆ ಅವ್ರ ಬಗ್ಗೆ ನಾನು ಇದಕ್ಕಿಂತಲೂ ಹೆಚ್ಚಿಗೆ ಏನೂ ಹೇಳೋದಿಲ್ಲ.
Yatnal ಅವರಿಗೆ
ರಾಜು ಆಲ್ಗೂರ್ಗೆ ಅವ್ಯಾವ ಹೇಳವ್ರಿ, ರಾಜು ಆಲ್ಗೂರ ಅವನ್ ನಾನು ಬಿ ಜೆ ಪಿ ಚಿಂತೆ ಅವನಿಗೆ ಯಾಕ ಅಂತ ತನ್ನ ತಂದು ಚಿಂತೆ ಮಾಡ್ಕೋ ಅಂತ ಹೇಳು, ತಾ ಗೆದ್ದು ಬರೋದು ಮಾತು ಚಿಂತೆ ಮಾಡಂತ ಹೇಳ್ರಿ.
ಬಿಜೆಪಿ ಚಿಂತೆ ಯಾಕ?
ಅವ್ರು ನೋಡ್ರಿ, ನೀ ಹತಾಶರಾಗ್ಯಾರ. ನಮಗೆ ಹೇಳ್ತಾರ ಹತಾಶ. ನಮ್ಮ ಜೀವನದಾಗ ನಾನಂತೂ ಎಂದೂ ಹತಾಶೆ ಆಗೋದಿಲ್ಲ. ಯಾಕಂದ್ರೆ ನನ್ನ ಹಣೆ ಬರ ಜನರ ಕೈಯಲ್ಲಿದೆ. ಜನ ಬೇಕಂದ್ರೆ ಓಟ್ ಹಾಕ್ತಾರ, ವಲ್ಲಂದ್ರೆ ಬಿಡ್ತಾರಪ್ಪ ಅಷ್ಟೇ. ಅದನ್ನು ಮತ್ತೆ ನೀವು ಏನ್ರ ಬರೀಲಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಹೌದ್ರಿ, ನಾ ನನ್ನ ನಮ್ಮ ನಮ್ಮ ಹಣೆ ಬರದ ಗೆಲ್ಲೋದಿತ್ತಂದ್ರೆ ಗೆಲ್ತಪ್ಪ, ಗೆದ್ದಿದ್ರೆ ಗೆಲ್ತ. ಇವ್ಯಾರು ತ ತಪ್ಸವ, ಇವ್ಯಾರು ಹೇಳವ ಇವನು ರಾಜು ಆಲ್ಗೂರವ್ರು. ಅವ್ನು ನನ್ನ ವಿರೋಧ ಒಬ್ಬ ಕ್ಯಾಂಡಿಡೇಟಪ್ಪ ಅಷ್ಟೇ. ಅವ್ರಿಗೆ ಎಲ್ಲರಿಗೆ ಏನಾಗ್ಯದ, Ramesh Jigajinagi ಇದು ಅವರು ಮೊದಲೇ ಭಾಳ ಚಂದ ಯೋಚನೆ ಮಾಡಿದರು. ಅವರು ಅಲ್ಲ ಅಂತ ಭಾಳ ಜನರ ಮುಂದೆ ಹೇಳಿದ್ರು ಇಲೆಕ್ಷನ್ ನಿಂದಿರ್ಲಕ್ಕ. ಈ ಬಿ ಜೆ ಪಿಗೆ ಏನ್ರಿ ಎಡವಟ್ಟಾದ್ರೆ ನಾವು ನಿಂದಿರ್ಬೇಕು ಅನ್ನೋದು ಅವ್ರ ತಲೆಯಾಗ. ಅದು ಏನೇನು ಇತ್ತು ದೇವ್ರು ತಂದು ನನಗೆ ಹಾಕಿಬಿಟ್ರು ಇಲ್ಲಿ. ಹಿಂಗಾಗಿ ಅದು ಹತಾಶರಾಗ್ಯಾರ ನೋಡ್ರಿ, ಒಂದೇ ಮಾತು ಹೇಳ್ತೀನಿ.
ನೋಡ್ರಿ, ಫಲಿತಾಂಶದ ಬಗ್ಗೆ ಯಾರೂ ಚಿಂತೆ ಮಾಡೋದಿಲ್ಲ. ನಮ್ಮ ಕಾರ್ಯಕರ್ತರು ಮಾಡುವಂಗಿಲ್ಲ, ಬೇರೆ ನನ್ನ ಸ್ನೇಹಿತರು ಮಾಡುವಂಗಿಲ್ಲ. ಖಂಡಿತವಾಗಿ ನಾನು ಗೆಲ್ತೀನಿ, ಒಂದು ಹೋಟ್ಲೇದ್ರೆ ಗೆಲ್ತೀನಿ. ಆದ್ರೆ ಹೆಚ್ಚಿಗೆ ಬಂದ್ರೆ ಹೋದ ವರ್ಷಕ್ಕಿಂತಲೂ ಒಂದು ಹೋಟ್ಲೇರೆ ಹೆಚ್ಚಿಗೆ ಗೆದ್ದಿದ್ದೀನಿ, ಇಲ್ಲ ಒಂದು ಹೋಟ್ಲೇರೆ ಗೆದ್ತೀನಿ. ಯಾ ಈ ಯಾಕಂದ್ರೆ ನಾನು ನೋಡ್ರಿ ನಲ್ವತ್ತೈದು ವರ್ಷ ರಾಜಕಾರಣ ಮಾಡೀನಿ, ಇವ್ರಿಗತ್ಲೆ ಚಟ್ಟ ಪುಟ್ಟ ಮಾಡಿಲ್ಲ. ಜನರು ಬರೇ ನಾಡಿ ಮಿಡಿತ ಮೇಲೆ ನನಗೆ ಗೊತ್ತಾಗ್ತದೆ. ನಾನು ಅರುಣ್ ಶಾಪುರ್ ಸಾಹೇಬ್ರಿಗೆ ಹೇಳಿದೆ, ಇದೇ ಚುನಾವಣೆಗೆ ಬಂದಾಗ ನನಗೆ ಟಿಕೆಟ್ ಸಿಕ್ತು, ಸಿಕ್ಕನ ಒಂದಿನ ಇಬ್ಬರು ಕೂಡ ಹಾದೇವ್ ಹಳ್ಳ್ಯಾಗ, ಅದು ಒಂದೇ ದಿನದ ಮೇಲೆ ಹೇಳೀನಿ. ಕೇಳ್ರಿ ಅವ್ರು ಇಲ್ಲೇ ಮಗ್ಗಲ್ಕದಾರ, ಏನು ಹೇಳಿದೆ ನೋಡು ಅವರು, ಈ ಚುನಾವಣೆ ಹಂಡ್ರೆಡ್ ಪರ್ಸೆಂಟ್ ಜನ ನಾನು ಗೆಲ್ಲಿಸ್ತಾರ ಅನ್ನೋ ವಿಶ್ವಾಸ ನನಗದ ಅಂತ ಹೇಳೀನಿ. ಈಗೂ ವಿಶ್ವಾಸ ಅದ, ಅಷ್ಟೇ ಪ್ರೀತಿ ಅದ ಜನರ ಮೇಲೆ. ನೋಡ್ರಿ, ಒಬ್ಬ ಮನುಷ್ಯನಿಗೆ ಟಿಕೆಟ್ ತಗ್ಸ್ತದ ಅಂತ ಹೇಳಿ ನಾನು ತಾಯಿ ತಂದೆ ನನ್ನ ಅಣ್ಣ ತಮ್ಮರು ಚಿಂತೆ ಮಾಡ್ಬೋದು. ಆದರೆ ಜನ, ಸಾಮಾನ್ಯ ಜನ, ನನ್ನ ಮತದಾರರು ನನಗೆ ನೋಡಿರ್ತಿ ಅದು ಏನೇನು ತೊಂದರೆ ಆಯಿತು, ಹೆಲ್ತ್ ಪ್ರಾಬ್ಲಮ್ ಆಯಿತು, ಎಲ್ಲನೂ ಆಯಿತು. ಅವು ಏನು ಹೇಳ್ತಿದ್ದು ಜನ ಅಂದರೆ, ಏ ಮುತ್ಯ ನೀನು ಟಿಕೆಟ್ ತೊಗೊಂಬಾರೋ, ನೀ ಸತ್ರು ನೀನು ಹೆಣಕ್ಕೆ ಓಟ್ ಹಾಕ್ತೇವೆ ಅಂತ ಹೇಳ್ತಾರಲ್ಲ, ಇದಕ್ಕಿಂತಲೂ ಪ್ರೀತಿ ಯಾವ್ದದ ರೀ? ನೀವೇ ಹೇಳ್ರಿ ದಯವಿಟ್ಟು. ಇದು ಜನರ ಪ್ರೀತಿ ಹೌದಾ ಇಲ್ಲ? ಮತ್ತು ಅದಕ್ಕಾಗಿ ನಾ ಹೇಳ್ದೆ, ಒಂದೇ ದಿನ ಚುನಾವಣೆ ಹೋಗಿ ಬಂದ್ರೆ ನಾ ಪಲ್ಸ್ ರೇಟ್ ಮೇಲೆ ಜನ ನಾನು ಗೆಲ್ಲಿಸ್ತಾರ ಅಂತ ಗೊತ್ತಾಯ್ತಪ್ಪ. ಇನ್ನು ಇದಕ್ಕಿಂತ ಹೆಚ್ಚಿಗೆ ಏನು ಹೇಳಿ, ಯಾವ ಕಾರಣಕ್ಕೂ ಈ ಕ್ಷೇತ್ರದಲ್ಲಿ ನನ್ನ ಜನ ಸೋಲ್ಸೋದಿಲ್ಲ. ನನ್ನ ಮೇಲೆ ಪ್ರೀತಿ ಅದಾರ, ನನಗೆ ಒಂದೇ ಸಮಾಜ, ನಾನು ದಲಿತರೇ ಪ್ರೀತಿ ಅದಾರ ಅಂತಲ್ಲ, ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರನ್ನ ಸುಮಾರು ನಲವತ್ತೈದು ವರ್ಷಗಳ ಕಾಲ ನಾನು ಜೊತೆ ಇಟ್ಕೊಂಡು ಹೊಂಟೀನಿ, ಅವ್ರನ್ನ ಹೆಗಲ ಮೇಲೆ ಕುಂದಿರ್ಸ್ಕೊಂಡೀನಿ. ಅಷ್ಟು ಚೆನ್ನಾಗಿ ನಾನು ರಾಜಕಾರಣ ಮಾಡಿ, ಬರೀ ನಾನು ದಲಿತರನ್ನೇ ನಾನು ಹೆಗಲ ಮೇಲೆ ತಲೆ ಮೇಲೆ ಕುಂದಿರಿಸಿಲ್ಲ, ಅವ್ರಿಗೆ ಏನು ಬೇಕು ಎಲ್ಲ ಕೆಲಸ ಮಾಡ್ತೀನಿ. ಆದ್ರೆ ರಾಜಕಾರಣದಲ್ಲಿ ಅವ್ರನ್ನ ಭಾಳ ನನ್ನ ಹತ್ತಿರಕ್ಕೆ ಬಿಟ್ಟಿಲ್ಲ, ಅವ್ರಿಗೆ ಹೇಳಿ ಡಿಸ್ಟೆನ್ಸ್ ಕಾಯ್ಕೊಂಡಿನಿ ನಾನು. ಕಾರಣ ಏನು ಅಂದ್ರೆ, ಏನಪ್ಪ ಚಂತನ ಇವ್ರು ದಲಿತರೇ ಇದ್ದಾರೆ ಅಂತಂದ್ರೆ ಬೇರೆ ಜನ ನಮ್ಮ ಹತ್ರ ಯಾಕೆ ಬರ್ಲಕ್ಕೆ ಹೋಗ್ತಾರೋ, ಬರೋದಿಲ್ಲ. ಆದರೆ ಅದಕ್ಕಾಗಿ ನನಗೆ ಸಂಪೂರ್ಣ ವಿಶ್ವಾಸದ ಈ ಕ್ಷೇತ್ರದಲ್ಲಿ ನನ್ನ ಜಯ ಖಾತ್ರಿ ಅನ್ನೋದು ನನಗೆ ಭಾಳ ಮನಸ್ಸಿಗೆ ತುಂಬ ಸಂತೋಷ ತಂದದ.
ಸರ್
ಮೈನಾರಿಟಿ ವೋಟ್ ಬರ್ತಾವ ಈ ಸರಿ ನಿಮ್ಗೆ?
ನೋಡ್ರಿ, ಮೈನಾರಿಟಿಯವರು ಹಾಕೋರು ಹಾಕ್ತಾರೆ, ಬಿಡೋರು ಬಿಡ್ತಾರೆ. ಇನ್ನು ಅದಕ್ಕೆ ಹೆಚ್ಚಿಗೆ ಏನು ಹೇಳಪ್ಪ, ಯಾರು ಇಚ್ಛೆ ಆದ ಅವ್ರು ಹಾಕ್ತಾರ.
ಒಳ್ಳೆ ಒಳ್ಳೆ ಸಂಪರ್ಕ ಇದ್ದಾಗಿದ್ದಾರೆ.
ನೋಡ್ರಿ, ನಾನು ಯಾವ ಮೈನಾರಿಟಿಗೂ ಅನ್ಯಾಯ ಮಾಡಿಲ್ಲ, ಬೇರೆ ಯಾರಿಗೂ ದಲಿತರಿಗೂ ಅನ್ಯಾಯ ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ರಿ. ಅವ್ರು ಯಾಕೆ ಊಟ ಹಾಕಂಗಿಲ್ಲ? ಹಾಕ್ತಾರ ಅನ್ನೋ ವಿಶ್ವಾಸ ನನ್ನ ಮನಸ್ಸಿನಲ್ಲಿ ಅದ. ಯಾರು ಬಿಡ್ತಾರೆ ಬಿಡ್ತಾರಪ್ಪ, ನಾ ಅದಕ್ಕೆ ಏನು ಮಾಡಲಿ?
ಸರ್ ಈಗ ಗೋವಿಂದ ಕಾರಜೋಳರು ಇದುವರೆಗೆ ಈಗ ಮುಗಿದಲ್ಲ.
ಇರಲಿಲ್ಲ. ಗೋವಿಂದ ಕಾರಜೋಳ ತಾನೇ ಸ್ವನ ಸ್ವತಃ ನಿಂತಾನೆ. ಈಗ ಮುಗಿದ ಮೇಲೆ ನಾನೇ ಹೇಳೀನಿ, ಅಲ್ಲಿ ನಮ್ಮ ನನ್ನ ಸ್ನೇಹಿತ ಗದ್ದಿಗೌಡ, ನನ್ನ ಸ್ನೇಹಿತ ಬಾಲ್ಯ ಸ್ನೇಹಿತ, ಅವನು ಅವನು ಗೆಲ್ಲಬೇಕು, ನೀನು ಇಲ್ಲಿ ಬಂದು ಏನು ಮಾಡ್ಲಕ್ಕೆ ಹೋಗಬೇಡ, ನೀನು ಅಲ್ಲೇ ಕ್ಯಾನ್ವಾಸ್ ಮಾಡು, ಪ್ರಚಾರ ಮಾಡು ಅಂಥೇಳಿ ಅವ್ರಿಗೆ ಹೇಳಿ ಬಿಡಿಸ್ದವ್ ನಾನು ಅಲ್ಲೇ.
ಕ್ಷೇತ್ರ ಈ ಚುನಾವಣೆ ಸಂದರ್ಭದಲ್ಲಿ ಈಗ ಸ್ವಲ್ಪ
ನಾವು ಅದನ್ನು ಹೇಳೋಣ. ನಾನು ಬಡ ಮನುಷ್ಯ, ನನ್ನ ಮಕ್ಕಳು ಓದಿಲ್ಲ ಅನ್ನೋ ಕಾರಣಕ್ಕೆ ನನ್ನ ಹೆಂಡತಿ ಒಂದಿಟ್ಟಿಟ್ಟು ಜಮೀನು ತೊಗೋತು, ಮಕ್ಕಳು ಓದಿಲ್ಲ ಅಂಥೇಳಿ. ನಾನು ಬಡ ಮನುಷ್ಯ ಅದೇನಪ್ಪ, ನಾನೇನು ಸಂಸ್ಥೆ ಕಟ್ಟಿಲ್ಲ, ಕ ಮುಕುಳಿ ಬಡ್ಡಾಗ ಬ್ಯಾಂಕ್ ಚೇರ್ ಇಲ್ಲ, ಆಮೇಲೆ ಚೇರ್ಮನ್ ಇಲ್ಲ, ಏನಿಲ್ಲಪ್ಪ. ಮುಂಜಾನೆ ಎಂಟು ಗಂಟೆಗೆ ಬಡವ್ರ ಕೆಲಸ ಶುರು ಆಯಿತು ಅಂದ್ರೆ ರಾತ್ರಿ ಏಳು ಗಂಟೆ ತನಕ ಬಡವ್ರನ್ನ ಮಾತ್ರ ಕೆಲಸ ಮಾಡ್ತೀನಿ. ನಾ ಬಡ ಮನುಷ್ಯ, ಆದ್ರೆ ನೋಡ್ಲಕ್ಕೆ ಮಾತ್ರ ಚಂದ ಅದ ನನ್ನ ಸಂಸಾರ, ನನ್ನ ಮಕ್ಕಳು ಚಂದ ಅದರ, ಸಂಸಾರ ಚಂದ ಅದ, ಎಲ್ಲ ಅದ. ಆದ್ರೆ ರೊಕ್ಕಿಲ್ಲ ನನ್ನ ಹತ್ರ. ನಾನು ನಾನು ಪುಕಟ್ ಗಿರಾಕಿ ಅಂತ ಹೇಳಿನಲ್ಲ, ಒಂದಿನ ಪುಕಟ ನೀವು ಕೆಲಸ ಮಾಡಿರಿ, ಐದು ವರ್ಷ ಪುಕಟ ನಿಮ್ಮ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿನೇ ಮುಂದೂ ಅಷ್ಟೇ ನಂದು. ಆದ್ರೆ ನಾನೇನು ರೊಕ್ಕ ಹಣ ಅವೆಲ್ಲ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅವ್ರು ಮಾಡ್ತಿದ್ರೆ ಮಾಡಲಿ, ಅದನ್ನು ಪ್ರತಿಪಕ್ಷದವ್ರು ಮಾಡ್ತಾರೆ.
ನಿಮ್ದಂತಲ್ಲ, ಪ್ರತಿಪಕ್ಷಗಳು ಆತ.
ಅವ್ರ ಹತ್ರ ಬೇಕಾದಷ್ಟು ಹಣ ಅದ, ಸರ್ಕಾರ ಅದ. ಆಮೇಲೆ ನಮ್ಮ ಆಲ್ ಇಂಡಿಯಾ ಪ್ರೆಸಿಡೆಂಟ್ ಅದ ಕಾಂಗ್ರೆಸ್ಸು, ಅವ್ರ ಶಿಷ್ಯ ಇವರು, ಅವರು ಹಣ ಕೊಡ್ತಾರ, ಕೊಡು ಕೊಡ್ಬೋದು. ಆಮೇಲೆ ಇಲ್ಲಿದ್ದವರು ಕೊಡ್ಬೋದು. ಅದಕ್ಕೆ ನಾವೇನು ಮಾಡ್ಲಿಕ್ಕೆ ಬರೋದಲ್ಲ.
ಅವ್ರ ಹಿಂದ್ ಅವ್ರ ಹಿಂದಿದ್ದವ್ರೆಲ್ಲ ಶ್ರೀಮಂತರಿದಾರ.
ಆದರೂ ಆದರೆ ಎಲ್ಲರೂ ಎಲ್ಲರೂ ಸಾಹುಕಾರ ಅದಾರ, ಹಿಂದಿದ್ದವ್ರು ಒಬ್ಬರ ಇಬ್ಬರು ಅಂತ ಹೇಳಿ.
ಸರ್, ಈಗ ನೀವು ಚುನಾವಣಾ ಆಯೋಗ ಸಲ್ಲಿಸಿದ ಒಂದು ಅಫಿಡವಿಟ್ ನಲ್ಲಿ
ಬಡವ ಆಸ್ತಿ ಅದ ರೀ ನಂದು, ಕಿಶದಾಗ ರೊಕ್ಕ ಇಲ್ಲ.
ಆದಾಯ
ಬಾ ಒಂದು ನೂರು ರೂಪಾಯಿ ತೋರಿಸ್ತೀನಿ ಬೇಕಾರೆ, ಕಿಶದಾಗ ರೊಕ್ಕ ಇರಂಗಿಲ್ಲ. ಬಡವ ಅಂತಂದ್ರೆ ಏನು, ಅದು ನನ್ನ ಹೆಂಡತಿ ಮಾಡೋದು, ನಾ ಮಾಡಲಿಲ್ಲ. ರೊಕ್ಕ ಕೊಟ್ಟ ನಾನೇ ನಾಲ್ಕು ಸಾವಿರ ರೂಪಾಯಿಗೆ ಒಂದೊಂದು ಎಕರೆ ಜಮೀನು ತೊಗೊಂಡಿನ್ರಿ. ಇವತ್ತು ಒಂದೊಂದು ಕೋಟಿ ಆಗ್ಯಾವ, ನಾನೇನು ಮಾಡ್ಲಪ್ಪ ಅದಕ್ಕೆ?
ಎ- ಎನೆ ಅದು ಏನೇ ಮಾಡಿಸಿದ್ದಕ್ಕಾಗ್ಯದ ಸರ್, ಏನೇ ಏನೇ ಮಾಡಿಸಿದ್ ಅಲ್ಲ ಅಲ್ಲ ಏನೇ ಮಾಡಿಸಿದ್ದಕ್ಕಾಗ್ಯದ ಅದು, ಏನೇ ಮಾಡಿಸಿದ್ದಕ್ಕೆ.
ಹಾಂ, ಏನೇನೋ ಆಯಿತು, ಸುಡುಗಾಡ ಆಯಿತು. ಆದ್ರೆ ಅದು ಅಲ್ರಿ, ಅವ್ರು ಎಟ್ಟರೆ ಕೋಟಿ ಅನ್ನೋ ಇನ್ನು ಇನ್ನು ನೀವು ಕಮ್ಮಿ ಬರ್ದಿರಿ ನೂರು ಕೋಟಿ.
ಅಲ್ಲ ಸರ್, ನೀವು ಅಫಿಡವಿಟ್ ನ ಸಲ್ಲಿಸಿದ್ದು ಹೇಳಿದ್ರಿ.
ನೋಡಪ್ಪ, ಸಲ್ಸಿದ್ದಂತೂ ಸಲ್ಸಿನ ಅಷ್ಟು ನನ್ನ ಕಾನೂನು ಪ್ರಕಾರ ಎಷ್ಟು ಸಲ್ಸಿನಿ ಸಲ್ಸಿನಿ. ಆದ್ರೆ ನನ್ನ ಆಸ್ತಿ ಬ ಭಾಳ ದೊಡ್ಡದದಪ್ಪ, ಅದು ನಾ ಮಾಡಿಲ್ಲ, ಅದು ಹಾಗೆ ಅದು ತಾನು ತಾನೇ. ನಾ ಏನು ಮಾಡ, ನಾ ಯಾರಿಗೆ ಬಿಕ್ಕಿ ಬೇಡಿಲ್ಲ, ರೋಡ್ ಹಾಡಿಲ್ಲ, ರೊಕ್ಕ ತೊಗೊಂಡಿಲ್ಲ, ಏನೂ ಮಾಡಿಲ್ಲಪ್ಪ.
ಕಾಂಟ್ರಾಕ್ಟರ್ ಕಡೆ ತೊಗೊಂಡಿಲ್ಲ.
ಎಲ್ಲ ನನ್ನ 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 ಮಕ್ಕಳ ನನ್ನ ಮತ್ತು ನನ್ನ ಮಕ್ಕಳ ಪರಿಶ್ರಮದಿಂದ ಬೆಳೆದಿರ್ತಕ್ಕಂಥ ನನ್ನ ಆಸ್ತಿ, ನನ್ನ ಹೆಂಡತಿಯ ಸಹಕಾರದಿಂದ ಬೆಳೆದಿರ್ತಕ್ಕಂಥ ನನ್ನ ಆಸ್ತಿಯಪ್ಪ. ಮತ್ತು ಈಗ ನನ್ನ ಕಿಶೆದಾಗ ರೊಕ್ಕ ಇಲ್ಲ, ಮತ್ತು ಕೊಡ್ತಿದ್ರೆ ನೀವೇ ಒಂದೊಂದು ಎರಡು ರೂಪಾಯಿ ಕೊಟ್ಟು ಹೋಗೋದು.